ಸಂಸದ ರಮೇಶ್ ಜಿಗಜಿಣಗಿ ಬಂಜಾರ ಸಮಾಜವನ್ನು ಟಾರ್ಗೆಟ್ ಮಾಡಿರುವುದು ಖಂಡನೀಯ ಎಂದು ಬಂಜಾರ ಜಾಗೃತಿ ದಳದ ಅಧ್ಯಕ್ಷ ತಿಪ್ಪೇಸ್ವಾಮಿ ಹೇಳಿದರು ವಿಜಯಪುರ ನಗರದಲ್ಲಿ ಹಮ್ಮಿಕೊಂಡಿದ್ದ ಉದ್ದೇಶಿಸಿ ಮಾತನಾಡಿದ ಅವರು ಸಂಸದ ರಮೇಶ್ ಜಿಗಜಿಣಗಿ ಬಂಜಾರ ಸಮಾಜದ ಬಗ್ಗೆ ಕೇವಲವಾಗಿ ಮಾತನಾಡಿದ್ದಾರೆ ಚುನಾವಣೆಯಲ್ಲಿ ರಾಜಕೀಯ ಮಾಡುವುದು ಸರ್ವೇ ಸಾಮಾನ್ಯ ಆದರೆ ಬಂಜಾರ ಸಮಾಜ ಮತ ನೀಡಿಲ್ಲ ಎಂದು ದರ್ಪದಿಂದ ಮಾತನಾಡುವುದು ಒಂದು ಸಮಾಜವನ್ನು ಟಾರ್ಗೆಟ್ ಮಾಡುವುದು ಸರಿಯಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಲೋಕಸಭಾ ಚುನಾವಣೆ ಕಾವು ರಂಗೇರ್ತಾ ಇದೆ ಲೋಕಸಭಾ ಚುನಾವಣೆಯ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಪಕ್ಷದ ಹಲವಾರು ಪರ ವಿರೋಧಗಳ ಚರ್ಚೆ ನಡುವೆ ರಾಜ್ಯಾದ್ಯಂತ ಇವತ್ತು ಬಿಜಾಪುರ ಜಿಲ್ಲೆ ಕೂಡ ಬಹಳ ಚರ್ಚೆಲ್ಲಿದೆ ವಿಚಾರ ಲಂಬಾಣಿ ಸಮುದಾಯದ ಮತ ನಾವೆಲ್ಲೂ ಕೇಳಿಲ್ಲ ಈ ಲಂಬಾಣಿ ಸಮುದಾಯದ ಮತ ನಮ್ಗೆ ಅವಶ್ಯಕತೆ ಇಲ್ಲ ಅಂತೇಳಿ ಒಬ್ಬ ಸಂಸದ ಬಿಜಾಪುರದ ಮೂರು ಬಾರಿ ಸಂಸದರಾಗಿ ಕಾರ್ಯನಿರ್ವಹಿಸಿ ನಿರ್ವಹಿಸಿ ರಾಜಕೀಯದ ನಿಪುಣತೆಯನ್ನು ಹೊಂದಿರತಕ್ಕಂತ ಒಬ್ಬ ಸಂಸದ ಈ ಒಂದು ಬಂಜಾರ ಸಮಾಜವನ್ನ ಟಾರ್ಗೆಟ್ ಮಾಡಿ ಮಾತಾಡಿರ್ತಕ್ಕಂಥ ಶೋಚನೀಯ ಸಂಗತಿ ಮೊದಲದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂಲ ಆಶಯ ಏನಪ್ಪಾ ಅಂತ ಹೇಳಿದ್ರೆ ಮೀಸಲಾತಿ ಶೋಷಿತ ಅಸಂಘಟಿತ ದಮನಿತ ದಲಿತ ಸಮುದಾಯಗಳಲ್ಲಿ ಒಂದಾದಂತ ಬಂಜಾರ ಸಮುದಾಯ ಇವತ್ತು ಆರ್ಥಿಕವಾಗಿ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಸಮುದಾಯ ಈ ಸಮುದಾಯ ಅಭಿವೃದ್ಧಿ ಆಗ್ಬೇಕಂತ ಹೇಳಿದ್ರೆ ರಾಜಕೀಯ ಸ್ಥಾನಮಾನಗಳು ನಮಗೆ ಬಹಳ ಅವಶ್ಯಕವಾಗಿ ಬೇಕಾಗಿದೆ ಈ ಒಂದು ರಾಜಕೀಯ ಸ್ಥಾನಮಾನಗಳನ್ನು ನೋಡಬೇಕಾದ್ರೆ ಏನು ವಿಧಾನಸಭಾ ಚುನಾವಣೆಗಳಾಗಿರ್ಬೋದು ಅಥವಾ ಲೋಕಸಭಾ ಚುನಾವಣೆಗಳಾಗಿರ್ಬೋದು ಅಥವಾ ರಾಜ್ಯಸಭಾ ಚುನಾವಣೆಗಳಾಗಿರ್ಬೋದು ಎಲ್ಲ ಚುನಾವಣೆಗಳಲ್ಲಿ ಈ ಹಿಂದುಳಿದ ಸಮುದಾಯಗಳಿಗೆ ಪ್ರಾತಿನಿಧ್ಯ ನೀಡಿದಾಗ ಈ ಸಮುದಾಯಗಳು ಕೂಡ ಅಭಿವೃದ್ಧಿಗೆ ಸಾಮಾಜಿಕ ಮುಂಚೂಣಿಯಲ್ಲಿ ಬರ್ತವೆ ಅಂತ ಹೇಳಿ ನಾನು ಆಶಿಸ್ತೇನೆ ರಾಜಕೀಯ ಸ್ಥಾನಮಾನವನ್ನು ಪಡೆದು ಇವರ ವರ್ತನೆ ಅವರ ಮಾಧ್ಯಮದ ಮುಂದೆ ಅವ್ರು ಕೊಟ್ಟಂತ ಹೇಳಿಕೆ ಯಾವ ರೀತಿ ಇತ್ತಪ್ಪ ಅಂತ ಹೇಳಿದ್ರೆ ಈ ಲಂಬಾಣಿ ಸಮುದಾಯದ ಮತಗಳು ಇವರು ತಗೊಂಡೇ ಇಲ್ಲ ಅವರು ಮೂರು ಬಾರಿ ಸಂಸದರಾಗಿ ಶಾಸಕರಾಗಿ ಸಚಿವರಾಗಿ ಎಲ್ಲ ಕೆಲಸ ನಿರ್ವಹಿಸಿದಾಗ ಲಂಬಾಣಿ ಸಮುದಾಯ ಅವರಿಗೆ ಮತನೇ ನೀಡಿಲ್ಲ ಅನ್ನೋ ರೀತಿ ಅವರ ದರ್ಪವನ್ನ ತಮ್ಮ ಮಾಧ್ಯಮದ ಮುಂದೆ ಪ್ರದರ್ಶನ ಮಾಡಿದ್ದಾರೆ ಅದು ತಾವೇ ಎಲ್ಲ ನಿಮ್ಮ ಮಾಧ್ಯಮದ ಮುಂದೆ ತಾವೇ ಎಲ್ಲರೂ ಕೂಡ ಅದನ್ನ ಪ್ರಸಾರ ಮಾಡಿದ್ದೆ ಅವರ ಮೊದಲನೇ ಪ್ರಶ್ನೆ ಏನಾಗಿತ್ತಪ್ಪ ಅಂತ ಹೇಳಿದ್ರೆ ಪ್ರತಿಭಟನೆಯಿಂದ ಟಿಕೆಟ್ ಬದಲಾವಣೆ ಮಾಡ್ಲಿಕ್ಕೆ ಆಗ್ತದ ಅಂತ ಹೇಳಿ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ತಾವೇ ಪ್ರಸಾರ ಮಾಡಿರೋ ಒಂದು ಮೊದಲನೇ ಪ್ರಶ್ನೆ ಅವ್ರದ್ದಾಗಿತ್ತು ಈ ಪ್ರಶ್ನೆಗೆ ಮಾನ್ಯ ಸಂಸದರಿಗೆ ಅರಿವಿಲ್ಲ ಅಂತ ಕಾಣ್ತದೆ ಈ ಪ್ರಶ್ನೆ ನಾನು ಉತ್ತರವನ್ನ ಕೊಡ್ಲಿಕ್ಕೆ ಬಯಸ್ತೇನೆ ಬಂಜಾರ್ ಸಮಾಜದ ಪ್ರತಿಭಟನೆಯ ಶಕ್ತಿ ಏನಪ್ಪಾ ಅಂತ ತಮ್ಮ ಬಿಜೆಪಿ ಸರ್ಕಾರದ ತಮ್ಮ ಅವಧಿಯಲ್ಲಿ ಕಾರ್ಯನಿರ್ವಹಿಸಿದಂತಹ ನಿಮ್ಮ ಬಿಜೆಪಿಯ ಮಾಜಿ ಶಾಸಕರುಗಳು ನಿಮ್ಮ ಬಿಜೆಪಿಯ ಪ್ರಭಾವಿ ನಾಯಕರು ನಿಮ್ಮ ಬಿಜೆಪಿಯ ಶಾಸಕ ಸ್ಥಾನದಲ್ಲಿ ಇವತ್ತು ಸೋತು ಸುಣ್ಣ ಆಗಿರ್ತಕ್ಕಂತ ಶಾಸಕರು ಸುಮಾರು ನಲ್ವತ್ತರಿಂದ ಅರವತ್ತು ಶಾಸಕರು ಇವತ್ತೇನು ನಿಮ್ಮ ಬಿಜೆಪಿ ಶಾಸಕರು ಸೋತಿದ್ರಲ್ಲ ವಿಧಾನಸಭಾ ಚುನಾವಣೆಯಲ್ಲಿ ಈ ವಿಧಾನಸಭಾ ಚುನಾವಣೆಯಲ್ಲಿ ನಮ್ಮ ಹೋರಾಟದ ಶಕ್ತಿ ಏನಂತೇಳಿ ನಾವು ಪ್ರದರ್ಶನ ಮಾಡಿದೀವಿ ಎಲ್ಲರೂ ತಮ್ಗೆ ಗೊತ್ತಿದೆ ಅರಿವಿಲ್ಲ ಅಂತ ಕಾಣ್ರೆ ಮೊನ್ನೆ ಸಂಸದರೇ ನಾವು ದಯಮಾಡಿ ಸೋತಿರ್ತಕ್ಕಂತ ಬಿಜೆಪಿ ಶಾಸಕರುಗಳನ್ನ ಅಥವಾ ಸೋತಿರ್ತಕ್ಕಂಥ ಕಳೆದ ಬಿಜೆಪಿ ಸರ್ಕಾರವಿದ್ದಾಗ ಇದ್ದಂತ ಸಚಿವರುಗಳನ್ನ ಸ್ವತಃ ಆ ಸಚಿವರುಗಳೇ ಮಾಧ್ಯಮದ ಮುಂದೆ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥದ್ದು ತಾವೆಲ್ಲ ಮಾಧ್ಯಮಗಳು ನೋಡಿದ್ದೀನಿ ಬಿಜೆಪ ಬಂಜಾರ ಸಮಾಜವನ್ನು ನಾವು ಎದುರಾಕೊಂಡಿದ್ದಕ್ಕೆ ನಾವಿವತ್ತು ಈ ರೀತಿ ಸರ್ಕಾರವನ್ನು ಕಳ್ಕೊಂಡಿದ್ದೇವೆ ಅಂತ ಹೇಳಿ ಸ್ವತಃ ಪ್ರಭಾವಿ ಮಾಜಿ ಸಚಿವರುಗಳು ಕೂಡ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ತಮಗೆಲ್ಲರೂ ಗೊತ್ತಿರೋ ವಿಚಾರ